ಇದ್ದಾವಲ್ಲೋ. ಅಯ್ಯೋ ನೀನ್ ಹೇಳೋಗ ಇರ್ಲಿ. ಲೋ ಸಿದ್ಧ,
ಗುರುಗಳೇ,
ನನಗೂ ನಿದ್ದೆ ಬುರ್ಸ್ತಲ್ಲೋ, ಏನೇನು ಮಾತಾಡ್ಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇರ್ಲಿ. ಲೇ, ಬೆಂಗಳೂರಿಂದ, ಎಲ್ಲಿಂದ?
ಬೆಂಗಳೂರಿಂದ.
ನಮ್ಮ ಮಾಳಿ ಮನೆಯಿಂದ ಅನ್ನ, ಅಲ್ಲಿಂದ ಒದೆ ತಿನ್ಕೊಂಡು ಬಂದಿದ್ದಾಯ್ತು.
ಹಾ ಹಾ
ಲೇ ಮುಂದೆ ಹೆಂಗೋ?
ಮುಂದೆ ಹೆಂಗೆ ಅಂತ ಹೇಳಿದ್ರೆ ನೀವು ಹೆಂಗೆ ಹೇಳ್ತೀರ ಹಂಗೆ ಹೋಗೋದು ನಮ್ದು.
ಆ ಹಂಗೇನೋ ಆಯ್ತು ನೋಡ, ಆಳ್ ಕಾವಿ ಡ್ರೆಸ್ ಹಾಕೊಂಡು ಆ ಸನ್ಯಾಸಿ ವೇಷ ಹಾಕೊಂಡು ನಮ್ಗೇನೂ ವರ್ಕೌಟ್ ಆಗ್ಲಿಲ್ಲ.
ಹೌದು ಹೌದು, ಖಂಡಿತ. ಏನಾಗ್ಲಿ, ಹಾ
ಲೇ ಮುಂದೆ ಏನ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಏನೋ ಯೋಚನೆ ಮಾಡಿ ಹೇಳಪ್ಪ. ನಾನು ಹಾ
ಏನು ಯೋಚನೆ ಮಾಡಲಿ? ಏನು ಈ ಸರ್ರಾತ್ರಿ ನೈಟ್ ಏನೂ ಸಿಗ್ತಾ ಇಲ್ಲ.
ಹಾ
ಇರ್ಲಿ ಇರ್ಲಿ, ಏನು ಮಾಡೋದು?
ಹಾ ಹಾ ಹೆಂಗ್ ಮಾಡೋದು ಹೇಳಿ?
ಲೋ ನೋಡ, ಹಿಂಗ್ ಮಾಡಿದ್ರೆ ಹೆಂಗೋ? ಲೇ ಹಿಂಗ್ ಮಾಡಿದ್ರೆ ಹೆಂಗೋ ಅಂದ್ರೆ ಹೆಂಗ್ ಮಾಡಿದ್ರೆ ಹೇಳಿ ಅಂತ ಅಂತ ಇದೆಯಲ್ಲ, ಹೆಂಗ್ ಹೆಂಗ್ ಮಾಡ್ತೀಯ ಹಂಗಾರೆ ನೀನು?
ಹಾ
ಲೇ ಹೇಳಕ್ ಕೇಳಲ್ಲ ನೋಡು, ಹೆಂಗೂ ಮಾಡೋದು ಬೇಡ ನೋಡು.
ಹಾ ಹೇಳಿ ಹೇಳಿ. ಹಾ ಹಾ
ಈಗ ಎಲ್ಲೇ ಹೋಗ್ಲಿ ನಾವು, ಲೇ ಒಂದೇ ದಿನದಲ್ಲಿ ಕುಬೇರ ಆಗ್ಬಿಡ್ಬೇಕು.
ಹಾ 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 ಕುಬೇರ ಆಗ್ಬಿಡದ?
ಏನೇಳ ಕುಬೇರ ಇನ್ನೇನ್ಲೇ, ಇಷ್ಟು ದಿನ ಆಗಿದ್ದೆ ನಾವು ಕುಚೇಲ ಕಣ, ಕುಬೇರ ಆಗ್ಬಿಡ್ಬೇಕು.
ಹೌದಲ್ಲ, ಹೌದು. ಈಗ ಹೆಂಗ ಮಾಡೋದು ಹೆಂಗಂತ ಮೊದ್ಲು ಹೇಳಿ.
ಹೇಳ್ತೀನಿ ಕೇಳು.
ಹಾ
ಕೋಟ್ಯಾಧಿಪತಿ ಹರ್ಷದ್ ಮೆಹ್ತಾ ನನ್ನ ಕಾಲಡಿ ಇರಬೇಕು.
ಹಾ ಅಂದ್ರೆ ಹಂಗಂದ್ರೆ ಲಾಟ್ರಿ ಟಿಕೆಟ್ ಅಂಗಡಿ ಏನೋ ಇಟ್ಟಿದ್ದೀರಾ?
ಆ ಅಯ್ಯ ಅಯ್ಯ ಅಯ್ಯ, ತುಕಾಲಿ ಲಾಟ್ರಿ ಲೇ ಬ್ಯಾನ್ ಮಾಡಿ ಎಷ್ಟು ವರ್ಷ ಆಯ್ತು ಲೇ.
ಹಾ ಹಾ
ಸಿದ್ದರಾಮಯ್ಯ ಬಂದು ನನ್ನ ಕಾಲು ಒತ್ತಬೇಕು.
ಹಾ ಹೌದಾಕ?
ಹ್ಞೂ ಕಣ. ಲೇ ನರೇಂದ್ರ ಮೋದಿ ನರಳುತ್ತಾ ನನ್ನ ಹತ್ರ ಬಿದ್ದಿರಬೇಕು.
ಹಾ
ಲೇ ಅವನಿಗಿನ್ನ ಕೋಟ್ಯಾಧಿಪತಿ ಆಗ್ಬೇಕು ನಾನು.
ಹೌದಾ?
ಆ ತರ ಒಂದು ಒಳ್ಳೆ ಐಡಿಯಾ ಓಡಿಸಿದ್ದೀನಿ.
ಹಾ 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 ಏನಂತ ಅಂತ ಏನಪ್ಪ ಅದು?
ಲೇ ನೀನ್ ಕೈ ಜೋಡ್ಸೋ ಸಾಕು.
ಆ ಹೆಂಗೆ?
ಏನ್ ಗೊತ್ತೇನೋ?
ಹಾ ಎಲ್ಲ ಅಲ್ಲ, ಎಲ್ಲಾದ್ರೂ ನಾವು ಕೆಲಸ ಮಾಡ್ಕೊಂಡು ಬಿದ್ರೆ ಒಳ್ಳೆ ಪದ್ಧತಿ ಸಿಗಾಕತ್ತೀವಿ ಕಣ.
ಹಾ ಹಾ ಲೋ ಲೇ ಮಂಗಮುಂಡೆದೆ ಬರ, ಏನಾಗೋಯ್ತದ?
ಹಾ ಹೇಳಿ. ಹಾ ಏನಾಯ್ತದೆ?
ಏನ್ ಜೈಲಿಗೆ ಹೋಯ್ತೀವ ಅಷ್ಟೇ.
ಹಾ ಜೈಲು ಅಂದ್ರೆ ನಿಂಗೇನು ಒಂಚೂರು ಭಯ ಭಕ್ತಿನೇ ಇಲ್ವಾ ನಿನಗೆ?
ಎತ್ತೋ ನಿನ್ನೆ ಕುಟ್ಟೋಗ ಅದೇ ಹಾಕೋ ಭಯ.
ಹಾ ಯಾಕೆ?
ಲೇ
ಹಾ
ಲೋ ಸಿದ್ಧ, ಅದ್ ಹೆಂಗಾರು ಇರ್ಲಿಲ್ಲೋ, ಮಾತಾಡಕ್ಕೆ ಆಯ್ತಾ ಇಲ್ವಲ್ಲೋ.
ಹೇಳಿ ಹೇಳಿ. ಹಾ
ಲೇ ಲೋ, ನಮ್ಮ ಮನೆ ಬರೋಕ್ಕೆ ಒಂದು ಮೋಟ್ ಬೀಡಿನೂ ಸಿಗ್ತಾ ಇಲ್ವಲ್ಲ.
ಹಾ
ಲೇ ಲೇ ನನ್ನ ಶಿಷ್ಯ ಅಲ್ವ ನೋಡೋ, ಹುಡ್ಕೋ ಎಲ್ಲಾದ್ರೂ ಮೋಟ್ ಬೀಡಿ ಎಲ್ಲಾದ್ರೂ ಇದ್ರೆಲ್ಲೋ ಹುಡ್ಕೋ.
ಹಾ ಏ ನೋಡ, ಇದೊಂದು ಸಿಕ್ಕೈತೆ ನೋಡ.
ಸಿಗ್ತೇನೋ? ಆ ಕೊಡೋ ಕೊಡೋ.
ಯಾರೋ ಮುಕ್ಕಾಲ್ ಭಾಗ ಸೇದ್ಬಿಟ್ಟು ಬಿಸಾಕವ್ರೆ.
ಏ ಆ ಕಬಾಲಿ, ಅಯ್ಯೋ ಆ ಕಪ್ಪಿ ಮುಂಡೆ ದ್ವಾರಕಿನೇ ಇರಬೇಕು. ಲೇ ಅವನೇ ಅರ್ಧಂಬರ್ಧ ಬಿಡಿಸೋದು.
ಇರ್ಬೇಕು ಇರ್ಬೇಕು.
ಹ್ಞೂ ಕಣೋ, ಇರ್ಲಿ.
ಹಾ ತಗೊಳ್ಳಿ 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 ತಗೊಳ್ಳಿ.
ಲೇ ಕೊಡೋ ಕೊಡೋ ಕೊಡೋ. ಅಚ್ಚೋ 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 ಅಚ್ಚು ಅಚ್ಚು. ಲೋ ನೋಡಲ್ಲೇ, ಹೊಗೆ ಹೋದ ತಕ್ಷಣ
ಹಾ ಹಾ
ಮೈಂಡ್ ಫ್ರೆಶ್ ಆಗೋಯ್ತು ನೋಡೋ.
ಹಾ
ಈಗ ಜೈಲು ಅಂದ್ರೆ ನೀನು ಭಯನೇ ಪಡ್ಕೋಬೇಕಾಗಿಲ್ಲ. ಯಾಕೋ ಭಯ ಪಡ್ಕತ್ಯಾ? ಲೇ, ದಿನ ನಾವು ತಿನ್ನಕ್ಕೆ ಅನ್ನ ಇಲ್ಲದೆ ಸಾಯ್ತಾ ಇದೀವಿ ಇಲ್ಲಿ.
ಹಾ ಹಾ ಹೌದು.
ಜೈಲಲ್ಲಿ ಏನು ಗೊತ್ತೇನೋ?
ಹೆಂಗೆ?
ಲೇ,
ಹಾ
ಬೆಳಗ್ಗೆ
ಹಾ
ಬೆಳಗ್ಗೆ ಲೇ ನಿನಗೆ ಎಂಟು ಗಂಟೆಗೆ ನಾಷ್ಟ ಕಣ, ನಾಷ್ಟ.
ಬೆಳಗ್ಗೆನೆ. ಹಾ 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 ಕರೆಕ್ಟ್.
ಆಮೇಲೆ ಮಧ್ಯಾಹ್ನ ಲೇ ನಿನ್ಗೆ ಹನ್ನೆರಡು ಗಂಟೆಗೆ ಊಟ.
ಹನ್ನೆರಡು ಗಂಟೆಗೆ.
ಹಾ,
ಹಾ
ರಾತ್ರಿ ರಾತ್ರಿ ಅಲ್ಲ ಕಣದು, ರಾತ್ರಿ ಊಟನ ಸಾಯಂಕಾಲ ನಾಲ್ಕು ಗಂಟೆಗೆ ಕೊಟ್ಬಿಡ್ತಾರೆ.
ಹಾ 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 ನಾಲ್ಕು ಗಂಟೆಗೆ ಕೊಡ್ತಾರ.
ನೀನು ಮಾಡಿಕೊಂಡು ಒಂದು ಹತ್ತು ಗಂಟೆಗೆ ನುಂಗು, ಅದು ಬೇರೆ ಪ್ರಶ್ನೆ.
ಹಾ ಹಾ
ಗೊತ್ತಾಯ್ತೇನೋ? ಇಷ್ಟೊಂದು ಸೌಕರ್ಯ ಇರುವಾಗ ಅದು ಯಾಕೋ ನೀನು ಒಂಥರ ಬೇವರ್ಸಿ ತರ ನರಳುತ್ತೀಯ ಜೈ ಜೈಲು ಅಂದ್ರಲ್ಲಿ.
ಹಾ
ಹೋಗ್ಲಿ, ಜೈಲು ಅಂದ್ರೆ ಏನ್ ಗೊತ್ತೇನೋ?
ಹಾ
ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ್ದೆ ಅಲ್ಲಿ ಕಣ.
ಅಯ್ಯೋ, ಶ್ರೀಕೃಷ್ಣ ಪರಮಾತ್ಮ ಅಲ್ಲೇ ಹುಟ್ಟಿದ್ದು.
ಹೌದು, ಅವನು ಹದಿನಾರು ಸಾವಿರ ಗೋಪಿಕೆಯರ ಹತ್ರ ಆಟ ಆಡಿದ್ನಲ್ವಾ,
ಹಾ ಈಗ ಮಾಳೆ ಅಂತ ಬಂದಿದ್ದಿಲ್ಲ ಅದಕ್ಕೆ.
ಅಲ್ಲುಟ್ಟೆ ಅವತಾರ ಆಡಿದ್ದು. ಲೇ, ಅದ್ ಹೆಂಗಾರ ಇರ್ಲಿ ಲೋ, ಆದ್ರೂ ಇಷ್ಟು ಒದೆ ತಿಂದ್ರು ಅವಳು ನನ್ನನ್ನು ಬುಡಕ್ಕೆ ಆಯ್ತಾ ಅಲ್ವಲ್ಲೋ?
ಹಾ ಹಾ
ಅದೇ ನನ್ನ ಮನ್ಸಲ್ಲಿರೋದು ಕಣೋ.
ಅದೇನು ಮಾಡ್ಬೇಕು ಅಂತ ಇದೆಯಾ? ಮೊದಲು ಅದೇ ಕೆಲಸ ಹೇಳಪ್ಪ, ಆಮೇಲೆ ಮುಂದೆ.
ಅಯ್ಯೋ ಏನ್ ಮಾಡ್ಲೋ?
ಹಾ
ಹ್ಞೂ, ಅಯ್ಯೋ ಅಯ್ಯೋ ಆಯ್ತು ಬಿಡೋ, ಹೇಳ್ತೀನಿ ನೋಡ.
ಹಾ
ಬಹಳ ಈಸಿ ಕೆಲಸ ಕಣ.
ಈಸಿ ಕೆಲಸ ಏನದು?
ಆ ಈಗ ತಾನೇ ಬಂದಿದ್ದ.
ಹಾ ಯಾರು?
ಯಾರು ಲೇ, ನಾನು ಬೇಕಾದ್ ಮಾಡ್ಸ್ಕ ತಾರವಾಗಿ ಬಂದಿದ್ದ ಕಣ, ಆ ಚಿಟ್ಟಿ ಬಾಬು
ಹಾ ಯಾರು? ಚಿಟ್ಟಿ ಬಾಬು.
ಸರ್ಕಲ್ಲು.
ಹಾ ಹಾ
ಲೇ, ಏನು ಒಸಿ ದುಡ್ಡಿಟ್ಟವ್ರೇನೋರಲ್ಲ ನೋಡು, ಭಾರಿ ದೊಡ್ಡ ಮನೆ.
ಅಯ್ಯೋ ಹಂಗೆ. ಹಾ ಹಾ
ಸರ್ಕಲಲ್ಲಿ ಯಾವನಾರು ಬಸ್ ಇಳೀತು ಅಂದ್ರೆ ಅವ್ರ ಮನೆನೇ ಕಾಣೋದು.
ಹೌದೌದು.
ಹ್ಞೂ ಕಣೋ, ನೋಡು ಅವನ ಮನೇನ
ಹಾ ಹಾ ಹಾ
ಪೂಜೆ ಮಾಡ್ಬಿಡೋದ ಬಿಡೋ.
ಇಲ್ಲ ತಿರ್ಗಾ ಪೂಜೆನ? ಅಯ್ಯೋ ಬೇಡ ಕಣಪ್ಪ. ಆ ಶಂಕ ಜಾತಕ ಎಲ್ಲ ತರ್ಬೇಕಾ?
ಅಯ್ಯೋ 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 ಅಯ್ಯೋ, ನೀನ್ ಬಾಯಲ್ಲಿ ಮುನ್ನಾಕ್ ಹೋಗ.
ಹಾ
ಶಂಕ ಜಾಗಟೆ ಎಲ್ಲ ತಂದು ಊದ್ಬಿಡು.
ಹಾ
ಮಧ್ಯರಾತ್ರಿಲಿ ಎಲ್ಲ ಬಂದು ಎದ್ ಬಂದು ನಮ್ಮ ಎದೆ ಕೂತ್ಬಿಡ್ಲಿ.
ಅಯ್ಯ ಹಾ
ಲೇ ಪೂಜೆ ಅಂದ್ರೆ ಅದಲ್ಲ ಕಣೋ.
ಮತ್ತೆ
ಲೇ ಕನ್ನ ಹಾಕೋದು. ಏನ್ ಹೇಳು?
ಕಣ್ಣ ಹಾಕೋದು.
ಕನ್ನ ಹಾಕೋದು.
ಹಾ
ಯಾವ ಶೇಪ್ ಹೇಳು?
ಹಾ ಹೇಳಿ ಹೇಳಿ.
ಶೇಪ್ ಹೇಳೋ ಸಾಕು.
ಹಾ ಹಾ ಕೋಳಿ ಮೊಟ್ಟೆ ಶೇಪಲ್ಲಿ.
ಅಯ್ಯೋ ನಮ್ಮ ಮಾಳು ಕೋಡ್ಬಳೆ ಶೇಪ್ ಅದು. ಇರ್ಲಿ ಇರ್ಲಿ.
ಹಾ ಹಾ
ಲೇ ಅವೆಲ್ಲ ಯಾಕೋ ಹಾಳು ನೆನಪೇ ಹೋಯ್ತಾ ಇಲ್ವಲ್ಲ ಇನ್ನೂನು.
ಹಾ ಹಾ
ನೋಡೋ ಹಾಕ್ಬಿಟ್ಟು ಲೇ ಸಿಕ್ ಸಿಕ್ಕಿದೆಲ್ಲ ದೋಚ್ಕೊಳ್ಳೋದು, ಸಿಕ್ ಸಿಕ್ಕಿದೆಲ್ಲ ದೋಚ್ಕೊಂಡು ಲೇ ಏನು ಒಸಿ ಐತೇನೋ ಅವ್ರ ಮನೇಲಿ ಬೇಕಾದಂಗೈತೆ, ಗೊತ್ತಾಯ್ತೇನೋ?
ಹಾ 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 ಸರಿ.
ಆ ಅಂಗಡಿ ರಾಜನ್ಗೆ ಲೇ ನನ್ನ ತಲೆ ಬೋಳ್ಸಿದ್ನಲ್ಲ ನಾರಾಯಣ, ಅವ್ರಿಗೆಲ್ಲ ಬಾಡಿಗೆ ಕೊಟ್ಟಿರೋದೇ ಅವರು.
ಹಾ ಹಾ ಆ ಹಾಲೊಂದು ಹನುಮಂತಪ್ಪನಿಗೆ, ಹಾಲು ಹನುಮಂತಪ್ಪ.
ಯಾರು ಅವನ್ ಎಕ್ಕೊಟ್ಟು ಅಂತೂ ಖಾಲಿ ನಂತರ ಬುಟ್ಟಾಕು.
ಹಾ ಹಾ ಹೇಳಿ.
ಲೇ ನೋಡು ಅವ್ರದೆಲ್ಲ ದೋಚ್ಕೊಂಡು
ಹಾ
ಒಂದೇ ನೈಟು ಊರು ಬಿಟ್ಬಿಟ್ಟು ಲೇ ಕೋಟ್ಯಾಧಿಪತಿಗಳಾಗ್ಬಿಡೋದ ಕಣ.
ಹಾ ಹಾ ಅಪ್ಪ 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 ಅಪ್ಪ, ಈ ಐಡಿಯಾ ಬಹಳ ಚೆನ್ನಾಗೈತೆ.
ಹಾ ಹಾ
ನಡಿಯಪ್ಪ, ನೀನು ನಡಿಯಪ್ಪ, ಧೈರ್ಯ ಮಾಡಿ ನಾನು ನುಗ್ತೇನೆ.
ಹಾ ಮಾಡೋ ಮಾಡೋ, ಏನ್ ಮಾಡ್ತೀಯಾ
ಅದೇ ಮಾಡ್ತೀನಿ, ಧೈರ್ಯ ಮಾಡ್ತೀನಿ.
ಅದನ್ ಮಾಡು, ಇನ್ನೇನೇನೋ ಮಾಡಬೇಡ, ಗೊತ್ತಾಯ್ತೇನೋ?
ಸರಿ ಆಯ್ತು ಗುರುಗಳೇ.
ಲೇ ಒಂದು ನೈಟು ಸೂರ್ಯ ಬುಟ್ಟು ಹುಟ್ಟೋದ್ರಲ್ಲಿ ನಾವೆಲ್ಲ ಕರೋಟ್ಪತಿಗಳು ಕಣ, ಹಂಗಾಗ್ಬಿಡ್ತೀವಿ, ಗೊತ್ತಾಯ್ತೇನೋ?
ಹಾ
ಹಾ ಬಾರೋ ಹೋಗೋದೇನೋ?
ಏನ್ ಬೀಡಿ ಪ್ರಭಾವ ನಿಂದು?
ಏ ಬಹಳ ಹೋಗೋದೇನೋ?
ಹಾ ನಡಿ, ಹಾ ನಡಿ.
ಆಯ್ತು. ಬಲು ಅಪರೂಪ ನಮ್ ಜೋಡಿ, ಬಲು ಅಪರೂಪ ನಮ್ ಜೋಡಿ, ಎಂತ ಕನ್ನ ಹಾಕದ್ರಲ್ಲೂ ನಾವು ರೆಡಿ. ಬಲು ಅಪರೂಪ ನಮ್ ಜೋಡಿ.
ಯಾವುದೇ ಜೈಲ್ಗಂದ್ರು ನಾವು ರೆಡಿ, ಬಲ್ಲು ರೂಪ ನಮ್ ಜೋಡಿ, ಯಾವುದೇ ಜೈಲ್ಗಂದ್ರು ನಾವು ರೆಡಿ. ನಡಿ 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 ನಡಿ.
ನಡಿಯೋ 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 ನಡಿಯೋ, ಇವೇನು ಹಾಳು ನೈಟ್ಕೋ ನಡಿಯೋ. ಲೋ ಸೀತಾ, ಲೋ ಬಾರ ಇಲ್ಲಿ ಬೇಕುಪ್ಪ ಮೆಲ್ಲಿಗೆ. ಏನೇ ನನ್ನ ಮಕ್ಕಳು ಸತ್ಯ ಹೋಗಿರ್ಬೇಕು ಮೋಸ್ಟ್ಲಿ, ಉಸಿರೇ ಆಡ್ತಾ ಇಲ್ವಲ್ಲ.
ಹಾ ಇರ್ಬೇಕು ಅಲ್ಲ.
ಅಯ್ಯೋ ಹೆಂಗಾರು ಇರ್ಲಿ ಸಾಯಿಲಿ ನೋಡೋ, ನಮ್ ಕೆಲ್ಸ ಒಂದು ಚೂರು ಗೊತ್ತಾಗ್ದಂಗೆ ಲೇ ಕಣ್ಣು ಹಾಕ್ಬಿಟ್ಟೇನೋ ಬಂದಿದ್ದೀವಿ, ಗೊತ್ತಾಯ್ತೇನೋ?
ಆಯ್ತಾ?
ಮೆಲ್ಲ ಎಲ್ಲ ಏನು ಬಿಡ್ಬೇಡ ಕಣ, ಏನು ಬಿಡ್ಬೇಡ.
ಎಲ್ಲ
ಲೇ ಅವ್ನ ಜೋಬು ಕೈ ಹಾಕು, ಅವ್ನ ಜೋಬ್ ಕೆಳಗಡೆ ಕೈ ಹಾಕ್ಬೇಡ ಕಣ, ಏನೇನೋ ಸಿಗ್ತೈತೆ. ಹಾಕು ಹಾಕೋ. ಲೇ ಆ ಬೀರು, ಆ ಬೀರು ತೆಗಿಯೋ ಬೇಕಪ್ಪ. ತೆಗ್ದೇನೋ? ತೆಗ್ದ ನೋಡೋ, ಬರ ಇಲ್ಲಿ ನೋಡೋ. ಅಯ್ಯೋ ಇವನು ಯಾರೋ? ಅಯ್ಯೋ ಅವ್ನ ತಮ್ಮನೇ ಇರ್ಬೇಕು, ಬಾ ಇಲ್ಲಿ ನೋಡೋ, ಬಾನೋ ಬಾರೋ. ಲೇ ಲೇ ಇದು ಯಾರೋ ಮಾಡಿ ಫೌಜಿ ತಂದೈತೆ, ಮಾಡಿದೆ ಕಣೋದು. ಅಯ್ಯೋ ಬೇಡ ಬೇಡ ನೋಡ.
ಅಯ್ಯೋ ಕಳ್ರು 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 ಕಳ್ರು, ಅಯ್ಯೋ ನನ್ನ ಮನೆಗೆಲ್ಲ ದೋಚ್ಕೊಂಡು ಹೋಯ್ತಾರಲ್ಲಪ್ಪ ಕಳ್ರು, ಹಿಡೀರಿ ಹಿಡೀರಿ.
ಕಳ್ರ ಎಲ್ಲಿ ಎಲ್ಲಿ? ಪೊಲೀಸ್ ಪೊಲೀಸ್, ಹಿಡೀರಿ ಹಿಡೀರಿ ಹಿಡೀರಿ.
ಅಲ್ಲ ಕಣ, ಬಾರ ಇಲ್ಲಿ, ಬಾರ ಇಲ್ಲಿ. ಲೇ ಇದು ಯಾವ ಕಡ್ಡಿ ಹೇಳು?
ಹೇಳ ವಂಗೆ ಕಡ್ಡಿ.
ಹೋ ಬೇಕಪ್ಪ, ನಾನು ಮಾಡಿ ನಾನು ಕೊಟ್ಟಿದ್ದೀನಿ. ಲೇ ನೀನು ಬರುವಾಗ ಹಂಗೇನೋ ಅವ್ನ ಖಾಲಿ ಹಾಕಿ ಹಿಡಿದ್ದೆ.
ಹಾ ಅಯ್ಯೋ ಏನ್ ಮಾಡ್ಲಿ?
ಅಯ್ಯೋ ಲೋಪಾರ್ ನನ್ನ ಮಗನೇ, ಅವ್ನಿಗೆ ಹೆಸರು ಆಗೋಯ್ತು. ಪೊಲೀಸ್ನವ್ರನ್ನೆಲ್ಲ ಕೂಗ್ತಾ ಇದ್ದ, ನನ್ಗೆ ಬಹಳ ಭಯ ಆಯ್ತಾ ಇದ್ದೆ.
ಅಲ್ಲ ಕಣ,
ಲೇ ಇದ್ಯಾವ್ದೋ ಸಣ್ಣ ಮಕ್ಕಳು ಬ್ಯಾಗ್ ಬೇರೆ ಕೊಟ್ಟವ್ರೆ.
ಎಲ್ಲಿ ಹೇಳ್ಕಿದ್ರೆ ಹೇಳ್ಕೊಂಡ್ ಹೇಳಿ.
ಅಯ್ಯೋ ಅಯ್ಯೋ ಅಯ್ಯೋ, ಇರಿ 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 ಪೊಲೀಸ್ನವ್ರೆ, ಒಂದ್ ಸ್ವಲ್ಪ ಇರಿ. ನೀವೇ ನಿಜವಾದ ಪೊಲೀಸ್ ತರನೇ ಆಡ್ಬೇಡಿ. ಈಗ ಅದ್ ಹೆಂಗಾರು ಇರ್ಲಿ ಪೊಲೀಸಪ್ಪ, ನಾವು ತಿರುಪತಿ, ಧರ್ಮಸ್ಥಳ, ಹೊರನಾಡು, ಶೃಂಗೇರಿ ಇವೆಲ್ಲದಕ್ಕೂ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದೀವಿ. ಹೌದು
ಹೌದಾ ಪೊಲೀಸ್ನವ್ರೆ?
ಹೌದು ಹೌದು ಹೌದು.
ಅವನ್ ಅವನ ಬ್ಯಾಗಲ್ಲಿ ಬಟ್ಟೆ ಇದೆ, ನನ್ನ ಬ್ಯಾಗಲ್ಲಿ ಇಪ್ಪತ್ತು ರೂಪಾಯಿ ಇದೆ.
ನೋಡಿ, ಅವನ್ ಬ್ಯಾಗ್, ನನ್ನ ಬ್ಯಾಗಲ್ಲಿ ಬಟ್ಟೆ, ಅವನ್ ಬ್ಯಾಗಲ್ಲಿ ಯಾವ್ದೋ ಅಂಡರ್ವೇರ್ಗಳವೆ. ಅಷ್ಟೇ ಅಷ್ಟೇ ಅಷ್ಟೇ.
ಹಾ ಸರ್, ಇವರಿಬ್ರು ನಮ್ಮ ಅಣ್ಣನ ಮನೆ ಕಳ್ತನ ಮಾಡ್ಕೊಂಡು ಹೋಗ್ತಾ ಇದ್ರೆ. ಇವೆರಡು ನೋಡಿದ್ರೆ ನಮ್ಮ ಅಣ್ಣನ ಮನೆ ಸಾಮಾನ್ಯ ಕಾಣ್ತಾ ಇದೆ. ದಯವಿಟ್ಟು ಸ್ವಲ್ಪ ಪರಿಶೀಲನೆ ಮಾಡಿ.
ಕಾನ್ಸ್ಟೇಬಲ್, ಬ್ಯಾಗ್ ಚೆಕ್ ಮಾಡಿ.
ಸರ್, ಇದ್ರಲ್ಲೆಲ್ಲ ದುಡ್ಡು ಚಿನ್ನ ಎಲ್ಲ ಇದೆ ಸರ್ ಇದ್ರಲ್ಲಿ.
ಅಯ್ಯೋ ಇಲ್ಲ ಸರ್, ಇಲ್ಲ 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 ನೋಡಿ, ಇಲ್ಲ ಇಲ್ಲ ನೋಡಿ, ಅವನು ಅವನ ಬ್ಯಾಗಲ್ಲಿ ದುಡ್ಡು ಚಿನ್ನ ಇರ್ಬೋದೇನೋ, ನನ್ನ ಮನೇಲಿ ಮಾತ್ರ ಇವನ್ ಮನೆ ಸಾಮಾನು ಏನೂ ಇಲ್ಲ.
ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಇದನ್ನು ಚೆಕ್ ಮಾಡಿ.
ಅಯ್ಯೋ ಬೇಡಿ, ನಮ್ಮ ಸಾಮಾನು ಮಡಿಕಳಕ್ಕೆ ಜಾಗ ಇಲ್ಲ, ಇಲ್ಲಿ ಯಾಕೆ ಮಾಡ್ತೀನಿ ನಾನು?
ಸರ್, ಇದ್ರಲ್ಲೂ ಅಷ್ಟೇ ದುಡ್ಡು ಚಿನ್ನ ಎಲ್ಲ ಐತೆ.
ಅಯ್ಯೋ ಸಾರ್, ಅಯ್ಯೋ ಅಯ್ಯೋ ಸಾರ್, ನೀವೇನು ಪೊಲೀಸ್ ಸ್ಕೂಲಲ್ಲ, ನೀವೇನು ಕೊಟ್ಟೋಲ್ಲ.
ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್.
ಅಯ್ಯೋ ಬೇಡ ಸಾರ್, ಹೇಳಿ ಸಾರ್, ಹೇಳಿ ಸಾರ್, ನಿಮ್ ಕಾಲಿಗೆ ಬೀಳ್ತೀನಿ ಸಾರ್, ಸಾರ್ ಹೊಡಿಬೇಡಿ ಹೊಡಿಬೇಡಿ.
ಇನ್ಸ್ಪೆಕ್ಟರ್, ಇವ್ರಿಬ್ರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗಿ ನಾನು ಸ್ಟೇಷನ್ ಬಂದು ಕಂಪ್ಲೇಂಟ್ ಬರ್ಕೊಡ್ತೀನಿ.
ಸರಿ, ಓಕೆ ಕಾನ್ಸ್ಟೇಬಲ್, ಬೇಡಿ ಹಾಕಿ. ಓಕೆ, ಬೇಡಿ ಹಾಕಿ ಬಿಡು. ಬರ್ರಿ.
ಹಾ ಸರಿ ಸರ್.
ಪೊಲೀಸ್ನಪ್ಪನವ್ರೆ, ಪೊಲೀಸಪ್ಪ, ಇನ್ನು ಯಾವತ್ತೂ ಇಂಥ ತಪ್ಪು ಕೆಲಸ ನಾ ಮಾಡೋದಿಲ್ಲ. ಈ ನನ್ನ ಮಗನ ಸಾಹಸ ಮಾಡಿ ಮಾಡಬಾರ್ದೆಲ್ಲ ಮಾಡಿ ಮೈ ಮುರ್ಸ್ಕೊಂಡು ಸೊಂಟ ಮುರ್ಸ್ಕೊಂಡು ಎಲ್ಲ ಮಾಡ್ಕೊಂಡ್ ಬಂದಿದೆ. ಇದೊಂದು ನನ್ನ ಮಾತ್ರ ಬಿಟ್ಬಿಡ್ರಪ್ಪ, ನನ್ನ ಮಾತ್ರ ಬಿಟ್ಬಿಡ್ರಿ.
ಏಯ್, ಚಲೋ ಬರ್ರಿ.
ಒಂದ್ ಸ್ವಲ್ಪ ಈ ಕಡೆ ಬರೋ ಮೈಕ್ ಹತ್ರ.
ಹಾ
ಲೇ, ಯಾಕೆ ಒಂಡು ತೋರಿಸ್ತಾ ಇದೀಯಾ? ಬೇಕಪ್ಪ ಲೋ, ಯಾಕೋ ಭಯ ನಿನ್ಗೆ? ಏ, ಪೊಲೀಸ್ನವ್ರಿಗೆ ಯಾವತ್ತೂ ಅಪ್ಪ ಅನ್ಬಾರ್ದು, ವೇಶ್ಯರ್ಗೆ ಯಾವತ್ತು ಅಮ್ಮ ಅನ್ಬಾರ್ದು, ಗೊತ್ತಾಯ್ತೇನಾ?
ಹಾ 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 ಇಲ್ಲ. ಹಾ
ಲೇ, ನಾನು ಹುಟ್ಟಿಷ್ಟು ವರ್ಷ ಆಗದೆ ಯಾವತ್ತಾದ್ರೂ ಒಂದೇ ಒಂದ್ ದಿನ,
ಹಾ
ಒಂದೇ ಒಂದ್ ದಿನ ನೀನಾರೋ ಆಗ್ಲಿ ನಾನಾರೋ ಆಗ್ಲಿ ಪೇಪರಲ್ಲೋ ಟಿವಿಲೋ ಬಂದಿದ್ದೀವೇನ?
ಹಾ ಹಾ ಇಲ್ಲ
ಇಲ್ಲ ಅಲ್ವೇನಾ? ಲೇ, ನಾಳೆ ಬೆಳಗ್ಗೆ ನೋಡು, ನಾಳೆ ಬೆಳಗ್ಗೆ ನೋಡು.
ಹಾ ಹಾ ಹಾ
ಏನೋ ಬಗ್ ನೋಡ್ತಾ ಇದೀಯಾ?
ಹಾ ನೋಡಿ ಕಾಲ್ ಚಪ್ಪಲಿ ಹಾಕೊಂಡಿದ್ಯಲ್ಲ ಅಂತ.
ಆಯ್ತು ನೋಡು ನೋಡು, ಎಲ್ಲಾರ ಮನೆ ಟಿವಿಲಿ, ಎಲ್ಲಾರ ಮನೆ ಪೇಪರಲ್ಲೂ ನಾವಿಬ್ರು ಇರ್ತೀವಿ.
ಹಾ ಹಾ
ಲೇ, ಅದರಲ್ಲೂ ಎಲ್ಲಿ ಗೊತ್ತೇನೋ, ಮುಖ ಪುಟದಲ್ಲಿ ಇರ್ತೀವಿ ಕಣೋ.
ಹೌದಾ?
ಹೌದು.
ಹಾ ಹಾ ಪೊಲೀಸಪ್ಪ ಬನ್ನಿ ಬನ್ನಿ ಈ ಕಡೆಗೆ. ತಗೊಳ್ಳಿ ಐವತ್ತು ರೂಪಾಯಿ. ಈ ನನ್ನ ಮಗ ಪೂಜೆ ಮಾಡ್ಬೇಕಾದ್ರೆ ಐವತ್ತು ರೂಪಾಯಿ ತಕ್ಷಣ ಎತ್ತ ಹೌಸ್ ಮಡಗಿರಿ. ನನ್ನ ಮಗ ಏನಾರು ಮಾಡಿ.
ಅಯ್ಯೋ ಬೇಕಪ್ಪ, ನಿನ್ನಂತ ಶಿಷ್ಯ ಬೇಕಪ್ಪ, ನನ್ನ ಮಗ ಶಿಷ್ಯ. ಅದರಲ್ಲೂ ಕದ್ದಿದ್ಯೇನೋ?
ಹಾ ಈ ಐವತ್ತು ರೂಪಾಯಿ ತಗೊಳ್ರಿ. ಈ ನನ್ನ ಮಗನ ಫೋಟೋ ಹಾಕಿದಿರಲ್ಲ, ಅವನಿಗಿಂತ ಅರ್ಧ ಅಡಿ ದೊಡ್ಡದಾಗ ಹಾಕಿ ನನ್ನ ಫೋಟೋನ.
ಹಾಕಿ ಮೂರಡಿ ನಾಲ್ಕು ಅಡಿ ಕರೆಕ್ಟಾಗಿ ಹಾಕಿ.
ಇಡೀ ಹಾ ಈ ನನ್ನ ಮಗನಿಗೆ ನಿಮಗ ದೊಡ್ಡ ನಮಸ್ಕಾರ ನಮ್ದು.
ಮಕ್ಕಳ ಫೋಟೋ ಹಾಕ್ಬೇಕಾ? ಫೋಟೋ ನಡ್ರಿ ಪೊಲೀಸ್.
ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ಮಂಡಿ ನಾವು. ಅಯ್ಯೋ ಪೊಲೀಸ್ ಅವರೇ, ಪೊಲೀಸ್ ಅಪ್ಪವ್ರೆ, ಇರ್ರಿ ಇರ್ರಿ, ಸ್ವಲ್ಪ ನಿಮ್ನವ್ರಂದ್ರ ಮುಚ್ಕೊಂಡಿರಿ. ನಾವೇನ್ ಬರಲ್ಲ ಅಂತಿದೀವಾ? ಬಂದೇ ಬರ್ತೀವಿ.
ಹಾ
ಹೋಗಕ್ಕಿನ್ನ ಮುಂಚೆ ನೋಡ್ರಿ, ಇಲ್ಲಿ ನಮ್ಮ ಮಹಾಜನತೆ ಕುಂತವ್ರೆ, ಇವ್ರಿಗೆಲ್ಲ ಒಂದ್ ನಾಲ್ಕು ಹಿತವಚನ ಹೇಳ್ಬಿಟ್ಟು ನಾನು ಹೋಯ್ತೀನಿ.
ಹಾ
Very good.
ಮಹಾಜನಗಳೇ, ಇಲ್ಲಿ ಕುಂತಿರೋ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುದುಕ್ರೆ, ಮನೆಗಿರೋರೆ, ನಾನು ಹೇಳೋದಿಷ್ಟೇ, ಯಾವತ್ತೂ ಜಗತ್ತಲ್ಲಿ ಕೆಟ್ಟ ಕೆಲಸ ಮಾಡಬೇಡಿ. ಸಾಕು ನಾವು ಮಾಡಿ ಹಾಳಾಗೋಗಿರೋದು. ಇದು ನನ್ನ ಅನುಭವ. ಜೀವನದಲ್ಲಿ ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ. ನಮ್ಮಂತ ತುಕಾಲಿ ನನ್ನ ಮಕ್ಕಳಿಗೆ ಸಾವು. ಅಸತ್ಯ ಯಾವತ್ತಿದ್ರೂ ಸಿಗಾಕತ್ತೀವಿ. ಮೋಸ, ವಂಚನೆ, ಲಂಚ ಇವೆ ಇವೆಲ್ಲವೂ ಸುಧಾ ಯಾವತ್ತಿದ್ರೂ ಸುಧಾ ಅವನ ಆಪತ್ತಿಗೆ ಕಾರಣವಾಗ್ತವೆ. ಬೇಡಿ, ಸತ್ಯವಾಗಿ ನಡೀರಿ, ಸತ್ಯವಾಗಿ ಬದುಕಿ ಸಾಕು. ನಮ್ಮ ಜೀವನ, ನಮ್ಮ ಹಿಸ್ಟ್ರಿ, ನಮ್ಮ ಸ್ಟೋರಿ ಇವೆಲ್ಲ ನಮಗೆ ಮುಗಿಲಿ. ಯಾರಾದರೂ ನಿಮ್ಮಿಲ್ಲಿ ಇಷ್ಟು ಜನ ಇದ್ದೀರಾ, ಆ ಥರ ಏನಾದರೂ ನಮ್ಮಂಥ ತುಕಾಲಿ ಕೆಲಸ ಏನಾದರೂ ಮಾಡ್ತಾ ಇದ್ರೆ ಇವತ್ತೇ ಬಿಟ್ಬಿಡಿ, ಈಗಲೇ ಬಿಟ್ಬಿಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾವು ಹೋಗ್ಬಿಟ್ಟು ಬರ್ತೀವಿ ನಮ್ಮ ಮಾವನ ಮನೆಗೆ. ಏನ್ ಟೋಪಿನೂ ಹಾಕೊಂಡು ಬೆಲ್ಟು ಹಾಕೊಂಡು ಕಾಯ್ತಾವನೆ ನೋಡ್ರಿ. ಲೇ ಬರ ಇಲ್ಲಿ, ಲೇ ಇದೇನು ಗೊತ್ತೇನೋ, ಲೇ ಭದ್ರಾವತಿ ಕಬ್ಬಣ, ನಂತರ ಕರಿ ಕಬ್ಬಣ, ಲೇ ಇದೊಂದು ತೆಗಿಯಕ್ಕೆ ಯಾವನ್ ಕೈಲೂ ಸಾಧ್ಯ ಇಲ್ಲ ಕಣ, ಗೊತ್ತಾಯ್ತನೋ?
ಹೌದು, ನಡೀರಿ. ಹಾ ನಡೀರಿ.
ನಮ್ ತರ ಮೋಸ ವಂಚನೆ ಯಾರು ಮಾಡ್ತಾರೋ, ಲೇ ಇದು ಕಟ್ಟಿಟ್ಟು ಬುತ್ತಿ, ಗೊತ್ತಾಯ್ತೇನೋ? ಇಲ್ಲೇನೋ ನಮ್ ಕೈಗೆ ಹೋಯ್ತಾ ಇಲ್ಲ ಒಳಿಕಷ್ಟೇ. ಆಯ್ತು ಲೋ, ನಡಿಯೋ ಹೋಗೋಣ. ಪೊಲೀಸ್ ಅಪ್ಪವ್ರೆ, ನಂದೊಂದು ಮಾತು, ನಂದೊಂದು ಮಾತು.
ಏ ಹೇಳಪ್ಪ.
ಅಯ್ಯೋ ನಂದು ಹೆಂಗಾರ ಇಲ್ಲಿ ಬೇಕಂತ ಈ ಬೇಕಪ್ಪ ನನ್ಗೊಂದೊಂದು ಮಾತೈತೆ, ಕೇಳ್ಕೊಬಿಡಿ.
ಏಯ್ ನೋಡ, ನಂದು ಒಂದೆರಡು ಮಾತು ಹೇಳ್ಬಿಟ್ಟು ಕೇಳು.
ಹಾ ಹೇಳು ಹೇಳು.
ಮಹಾಜನಗಳೇ, ಮಲಿಕತಾ ಇರೋರೆ, ಬಾಯಿ ಆಕಳಿಸ್ತಾ ಇರೋರೆ, ಇನ್ನೇನು ಆ ಮಲಿಕ ಸರಿಯಾಗಿ ಕೂತಿರೋರೆ.
ಹಾ
Okay.
ಇದುವರೆಗೂ ನಾವು ಏನೆಲ್ಲ ಕಂತ್ರಿ ಕೆಲಸಗಳು ಮಾಡಿದ್ವೋ ಆ ಕೆಲಸಗಳನ್ನ ನೀವು ಯಾರೂ ಸಹ ಮಾಡಬೇಡಿ. ಇನ್ನು ಮುಂದೆ ಯಾದರೂ ನಾವು ಒಳ್ಳೆ ತರದಲ್ಲಿ ಇದ್ಕೊಂಡು ಯಾವುದೇ ತೊಂದರೆಗಳು ಕೊಡ್ದಂಗೆ ಈ ಊರಲ್ಲಿ ಇದ್ಕೊಂಡು ಸುಖವಾಗಿರೋಣ ಅಂತ ಹೇಳ್ಬಿಟ್ಟು ನಾವೀಗ ನಮ್ಮ ಭಾಸ್ಕರ್ ಅವ್ರ ಮಾವು ಮನೆಗೆ ಹೋಗ್ತಾ ಇದ್ದೀವಿ.
Very good.
ನಡೀರಿ, ನಡೀರಿ.
ಪೊಲೀಸ್ ಅಪ್ಪವ್ರೆ, ನಮ್ಮನ್ನು ನೋಡಕ್ ಬಂದ ಮಹಾಜನ್ಗಳು, ದಯವಿಟ್ಟು ಚಿಕನ್ನು ಮಟನ್ನು ಪಲಾವು ಏನಾದ್ರೂ ನಮಗೆ ಕೊಡಬೇಕು ಅನ್ಸಿದ್ರೆ ಬಳ್ಳಾರಿ ಜೈಲಿಗೆ ಬಂದು ಕೊಟ್ಬಿಡಿ, ಅಲ್ಲೇ ಇರ್ತೀವಿ, ಗೊತ್ತಾಯ್ತಾ? ನಾವು ತಿಂತೀವಿ.
ಹಾ.
ಆಮೇಲೆ ಪೊಲೀಸ್ ಅಪ್ಪರೇ ಬನ್ನಿ ಸ್ವಲ್ಪ ಈ ಕಡೆ. ನೀವು ಜೀಪಲ್ಲಿ ಕರ್ಕೊಂಡು ಹೋಗ್ತೀರಲ್ವ ಈಗ? ಹಾ, ನಡ್ಸ್ಕೊಂಡು ಕರ್ಕೊಂಡು ಹೋಗ್ತೀರಾ? ನಮ್ಮ ಹಳೆ ಮನೆ ಮುಂದೆನೇ ಕರ್ಕೊಂಡು ಹೋಗಿ ಒಂದೇ ಒಂದ್ಸರಿ ನಡಿ ನಡಿ.
ಬನ್ನಿ ಬನ್ನಿ ಸ್ಟೇಷನ್ ಅಲ್ಲಿ.
ಆಯ್ತು ಆಯ್ತು ಬನ್ನಿ. ಆ, ಅಯ್ಯೋ ಅಯ್ಯೋ ಅಯ್ಯೋ.